ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಬಡ್ಡಿಂಗ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, fragmentation. What is the meaning of fragmentation? ತುಂಡಾಗುವಿಕೆ ಅಂತೇಳಿ ಕರೀತಾರೆ. ಏನು ತುಂಡಾಗುವಿಕೆ ಅಂತೇಳಿ? See, you might have seen slimy green patches in ponds or in other stagnant water bodies. ನಿಂತಿರೋಂಥ ನೀರಿನಲ್ಲಿ ಅಥವಾ ಕೊಳದಲ್ಲಿ ಒಂದು ಅಂಟಾದ ಹಸಿರು ಪ್ಯಾಚಸ್ಗಳನ್ನ ನೀವು ನೋಡಿರ್ಬೋದು. ಅಂದರೆ ಪಾಚಿ ಅಂತ ಕರಿತೀವಲ್ಲ, ತೇಪೆ, ಅದನ್ನು ನೋಡಿರ್ತೀರ ನೀವು. ಎಲ್ಲಿ ತುಂಬ ನೀರು ನಿಂತಿರುತ್ತೆ ಅಲ್ಲಿ ಪಾಚಿ ಬೆಳ್ಕೊಂಡಿದೆ ಅಂತೇಳಿ ಹೇಳ್ತಾರೆ ಅಲ್ವಾ? ಅಥವಾ ಕೊಳಗಳಲ್ಲಿ ಹಸಿರಿನ ಒಂದು ಪ್ಯಾಚಸ್ಗಳನ್ನ ನೋಡ್ತೀರ. ಅಲ್ಲಿ water and nutrients. See, these are the algae. ಇದನ್ನ ಏನಂತ ಕರೀತಾರೆ? Algae. When water and nutrients are available, algae grow and multiply rapidly by fragmentation. ಈ ಹಸಿರು ಅಂಟಾದ ಕೊಳಗಳಲ್ಲಿ ಕಂಡುಬರುವಂತಹ ಈ ಪ್ಯಾಚಸ್ಗಳನ್ನ ಆಲ್ಗೆ, ಶೈವಲಗಳು ಅಂತೇಳಿ ಕರೀತಾರೆ. ಇವುಗಳೇನು? These water nutrients are available, algae grow and multiply rapidly by fragmentation. ಇವು ಹೇಗೆ ಬೆಳೆಯುತ್ತೆ ಅಂದರೆ, ಪೋಷಕಗಳು ಮತ್ತು ನೀರು ದೊರಕಿದಾಗ, ಇವಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್, ಅದಕ್ಕೆ ಬೇಕಾದಂಥ ನ್ಯೂಟ್ರಿಷನ್ನು, ಪೋಷಕಾಂಶ ಮತ್ತು ವಾಟರ್, ನೀರು ಇದಕ್ಕೆ ಸಿಕ್ಕರೆ ಸಾಕು. ನೀರು ಮತ್ತು ಪೋಷಕಾಂಶ available, algae to grow multiply rapidly. ಏನು ತುಂಬ ಶೀಘ್ರವಾಗಿ, ತುಂಬ ವೇಗವಾಗಿ ಅವಕ್ಕೆ ನೀರು ಮತ್ತು ಪೋಷಕಾಂಶ ದೊರಕಿದರೆ ಸಾಕು, ಈ ಫ್ರಾಗ್ಮೆಂಟೇಷನ್ ಅನ್ನೋದು ನಡೆಯುತ್ತೆ, ತುಂಡಾಗುವಿಕೆ ಉಂಟಾಗುತ್ತೆ. And algae breaks up into two or more fragments. ಅದೇ ರೀತಿ ಈ ಆಲ್ಗೆ ಇದೆಯಲ್ಲ, ಈ ಆಲ್ಗೆ ಶೈವಲಗಳೇನು, algae breaks up into two or more fragments. ಎರಡು ಅಥವಾ ಹೆಚ್ಚು ತುಂಡುಗಳಾಗಿ ಈ ಒಂದು ಶೈವಲ ಏನಾಗುತ್ತೆ, ತುಂಡಾಗುತ್ತೆ. ಇದು ಮಲ್ಟಿಪ್ಲೈ ರ್ಯಾಪಿಡ್ ಆಗಿ ಅಧಿಕ ಸಂಖ್ಯೆಯಲ್ಲಿ ಅಧಿಕಗೊಳ್ಳುತ್ತೆ, ಅಧಿಕ ಸಂಖ್ಯೆಯಲ್ಲಿ ತುಂಡಾಗುತ್ತೆ. ಹಾಗೆ ಎರಡು ಮತ್ತು ಎರಡಕ್ಕಿಂತ ಹೆಚ್ಚು ತುಂಡುಗಳಾಗಿ ಉಂಟಾಗುತ್ತೆ. These fragments or pieces grow into new individuals. ಈ ರೀತಿ ತುಂಡಾಗಿರುತ್ತಲ್ಲ, ಈ ಹೊಸ ತುಂಡುಗಳೇ ಹೊಸ ಜೀವಿಗಳಾಗಿ ಬೆಳೆಯುತ್ತೆ. ಈ ರೀತಿ ತುಂಡು ತುಂಡಾಗಿ ಎರಡು ಮತ್ತು ಎರಡು ಹೆಚ್ಚಕ್ಕಿಂತ ಎರಡು ತುಂಡುಗಳಾಗುತ್ತಲ್ಲ, ಅವೇ ಒಂದು ಹೊಸ ಹೊಸ ಜೀವಿಗಳಾಗಿ ಬೆಳೆಯುತ್ತೆ. This process continues and they cover a large algae in a short period of time.
ಈ ರೀತಿ ಈ ಒಂದು ಪ್ರಕ್ರಿಯೆ ಇದೇ ರೀತಿ ಮುಂದುವರೆದು ಅಲ್ಪಾವಧಿಯಲ್ಲಿ, ಅಂದರೆ ಶಾರ್ಟ್ ಟೈಮಲ್ಲಿ, ಕಡಿಮೆ ಅವಧಿಯಲ್ಲಿ ವಿಸ್ತಾರವಾದ ಪ್ರದೇಶವನ್ನು ಆವರಿಸ್ಕೊಂಡು ಬಿಡುತ್ತೆ. ಅಂದರೆ ಇಲ್ಲೆಲ್ಲೋ ಒಂದು ಸ್ವಲ್ಪ ನೀರು ಪೋಷಕಾಂಶ ಸಿಕ್ಕಿದೆ, ಇಲ್ಲಿ ಹಸಿರು ಪಾಚಿ ಉಂಟಾಗಿದೆ ಅಂದರೆ ಅದಕ್ಕೆ ಮತ್ತಷ್ಟು ನೀರು ಪೋಷಕಾಂಶ ಸಿಕ್ಕಿದ್ರೆ ಇಲ್ಲಿ ಬೆಳ್ಕೊಳ್ಳುತ್ತೆ, ಇಲ್ಲಿ ಬೆಳ್ಕೊಳ್ಳುತ್ತೆ. ಈ ಜಾಗವನ್ನು ಆವರಿಸ್ಕೊಂಡು ಅಧಿಕ ಸಂಖ್ಯೆಯಲ್ಲಿ ಇವು ಬೆಳೀತಾ ಬೆಳೀತಾ ಹೊಸ ಹೊಸ ಶೈವಲಗಳಾಗಿ ಆ ಜಾಗವನ್ನೆಲ್ಲ ಏನು ಆ ಪ್ರದೇಶವನ್ನೆಲ್ಲ ಆವರಿಸ್ಕೊಂಡು ಬಿಡುತ್ತೆ. ನೀರಿನಲ್ಲಿ ನೋಡಿರ್ಬೇಕು, ಪಾಚಿ ಅಂತ ನೋಡಿರ್ತೀರ ಅಲ್ವಾ? ನೋಡಿ, Fragmentation in Spirogyra and algae. Spirogyra ಎಂಬ ಶೈವಲದಲ್ಲಿ ತುಂಡಾಗುವಿಕೆ ಯಾವ ರೀತಿ? ಇದು ಒಂದು ದೊಡ್ಡ ಸ್ಪೈರೋಗೈರಾ ಅಂದರೆ ನೋಡಿ ಈ ರೀತಿ ತುಂಡುಗಳಾಗಿ ಅದೇ ಒಂದು ಹೊಸ ಸ್ಪೈರೋಗೈರಾ ಆಗಿ ಬೆಳೆದಿರ್ತಕ್ಕಂಥ, ಗೊತ್ತಾಯ್ತಾ? See next, spore formation, ಬೀಜಕ ಉತ್ಪತ್ತಿ. ಸ್ಪೋರ್ಸ್ ಅಂದರೆ ಬೀಜಗಳು, ಹೇಗೆ ಉತ್ಪತ್ತಿಯಾಗುತ್ತೆ ಬೀಜಗಳು ಅಂತೇಳಿ. In chapter 1 you learn that the fungi on a bread pieces grow from spores which are present in the air. ಗಾಳಿಯಲ್ಲಿರ್ತಕ್ಕಂತಹ spores, ಬೀಜಕಗಳ ಮೂಲಕ ಒಂದು ಬ್ರೆಡ್ಡಿನ ಚೂರಿನ ಮೂಲಕ ಏನು ಈ ಶಿಲೀಂಧ್ರಗಳು ಬೆಳೆಯುತ್ತವೆ. ಏನು ಬೆಳೆಯುತ್ತೆ? ಫಂಗೈ ಅಂದರೆ ಶಿಲೀಂಧ್ರ ಅನ್ನೋದನ್ನ ನೀವು ಚಾಪ್ಟರ್ 1ನಲ್ಲಿ ಸ್ಪೋರ್ ಫಾರ್ಮೇಷನ್ ಹೇಗಾಗುತ್ತೆ, ಒಂದು ಬ್ರೆಡ್ ಚೂರನ್ನು ತೆಗೆದುಕೊಂಡು ಅದನ್ನು ಮೈಕ್ರೋಸ್ಕೋಪಲ್ಲಿ ಅದರ ಸಣ್ಣ ಒಂದು ನೋಡಿದ್ರೆ ಈ ರೀತಿ ಉಂಟಾಗುತ್ತೆ, ಈ ರೀತಿ ಕಾಣುತ್ತೆ, ಅದರಲ್ಲಿ ಸ್ಪೋರ್ಸ್ಗಳು ಬೀಜಗಳು ಇರುತ್ತೆ ಅನ್ನೋದನ್ನು ಚಾಪ್ಟರ್ 1ನಲ್ಲಿ ಓದಿದ್ದೀರಾ. Repeat activity 1.2. Observe the spores in the cotton like mesh on the bread. ಈ ಒಂದು ಚಟುವಟಿಕೆನೇ ಈ ಚಿತ್ರದಲ್ಲಿ ತೋರಿಸಿರೋ ಥರ ಬ್ರೆಡ್ಡಿನ ಒಂದೇ ಒಂದು ಹತ್ತಿಯ ಬಲೆಯಂತೆ ರಚನೆಯನ್ನು, ಅಂದರೆ ಬ್ರೆಡ್ ಬೂಸ್ಟ್ ಬಂದಿರುತ್ತೆ. ಆ ಬೂಸ್ಟ್ ಅಂದರೆ ಬಿಳಿ ಬಿಳಿಯಾಗಿ ಬ್ರೆಡ್ ಥರ ಬಿಳಿ ಬೂಸ್ಟ್ ಬಂದಿರುತ್ತೆ, ಕಾಟನ್ ಥರ ಹತ್ತಿ ಥರ ಬಿಳಿಯಾದ ಸಣ್ಣ ಸಣ್ಣ ಎಳೆಗಳ ರೂಪವನ್ನು ಹೊಂದಿರುತ್ತೆ ಬೂಸ್ಟ್ ಬಂದಿರತಕ್ಕಂಥದ್ದು. ಕಾಯಿ ಮೇಲೆ, ತೆಂಗಿನಕಾಯಲ್ಲಿ ಇರ್ಬೋದು, ಬ್ರೆಡ್ ಮೇಲೆ ಇರ್ಬೋದು, ಬೂಸ್ಟ್ ಬಂದಿರೋದನ್ನ ನೋಡಿರ್ತೀರ, ಶಿಲೀಂಧ್ರ ಉಂಟಾಗಿರೋದು. ಅದರ ಒಂದೇ ಒಂದು ಎಳೆಯನ್ನು ತೆಗೆದುಕೊಂಡು ಏನು ಮಾಡಬೇಕು, ಮತ್ತೆ ಹತ್ತಿಯ ಬಲೆಯಂತಹ ರಚನೆಯ ಬೀಜಗಳನ್ನು ಗಮನಿಸಬೇಕು ನೀವು. When spores are released, they keep floating in the air. ಇದೇನಾಗುತ್ತೆ, ಆ ಬೀಜಕಗಳಿರುತ್ತಲ್ಲ ಅವುಗಳು ಬಹಳ ಗಾಳಿಯಲ್ಲಿ ತೇಲುತ್ತಿರುತ್ತೆ ಮತ್ತು ತುಂಬ ಹಗುರವಾಗಿರುತ್ತೆ, ತುಂಬ ಲೈಟ್ ವೆಯ್ಟ್ ಆಗಿ. ಆ ಬೀಜಗಳು ಅಷ್ಟು ತೂಕವಾಗಿರಲ್ಲ, ಆ ಕಾರಣ ಏನೋ ಅದು ತುಂಬ ದೂರ ಚಲಿಸುತ್ತೆ ಗಾಳಿಯಲ್ಲಿ. ಇಲ್ಲಿ ನೋಡಿ, reproduction through spore formation in fungus. ಶಿಲೀಂಧ್ರದಲ್ಲಿ ಬೀಜಕ ಉತ್ಪತ್ತಿಯ ಮೂಲಕ ಸಂತಾನೋತ್ಪತ್ತಿ ಹೇಗಾಗ್ತಿದೆ. ಇದು ಹೈಮಾ, ಇದು ಸ್ಪೋರ್ಸ್. ಸಿ, ಆಗುತ್ತೆ. As they are very light, they can cover long distances. ಅದು ಆಗ ಏನಾಗುತ್ತೆ, ಆ ಬೀಜಕಗಳಿರುತ್ತಲ್ಲ, ವೆರಿ ಲೈಟ್, ತುಂಬ ತೂಕ ಕಡಿಮೆ ಇರುತ್ತೆ, ಹಾಗಾಗಿ ಗಾಳಿಯಲ್ಲಿ ಬೇಗ ಅದು ಲಾಂಗ್ ಡಿಸ್ಟೆನ್ಸ್ವರೆಗೆ ಚಲಿಸುತ್ತೆ. Spores are sexual reproductive bodies. Spores ಬೀಜಕಗಳಿದೆಯಲ್ಲ, ಈ ಸ್ಪೋರ್ಸ್ಗಳು ಯಾವ ರೀತಿಯ ಸಂತಾನೋತ್ಪತ್ತಿಯ ಕಾಯಕಗಳಾಗಿದೆ? ಅಲೈಂಗಿಕ, ಎಸೆಕ್ಷುವಲ್ ರಿಪ್ರೊಡಕ್ಟಿವ್ ಬಾಡೀಸ್. ಎಸೆಕ್ಷುವಲ್ ಅಂದರೆ ಅಲೈಂಗಿಕ ರೀತಿಯ ಒಂದು ಸಂತಾನೋತ್ಪತ್ತಿಯ ಕಾಯಗಳಾಗಿದೆ. Each spore is covered by a hard protective coat to withstand unfavorable conditions such as high temperature and low humidity. ಈ ರೀತಿ ಹೆಚ್ಚು ಉಷ್ಣ ಅಂದರೆ ಈ spores is covered by hard protective coat withstand unfavourable ಅಂದರೆ ಹೈ ಟೆಂಪರೇಚರ್ ಮತ್ತು ಲೋ ಹ್ಯುಮಿಡಿಟಿ. ಈ ಒಂದು ಪ್ರತಿ ಬೀಜಕವೇನು ಒಂದು ಗಟ್ಟಿಯಾದ ಒಂದು ರಕ್ಷಕ ಕವಚ ಪದರವನ್ನು ಹೊಂದಿರುತ್ತೆ. Each spores covered by hard ಅಂದರೆ ಗಟ್ಟಿ, ಪ್ರೊಟೆಕ್ಟಿವ್ ಕೋಟ್ ಅಂದರೆ ಒಂದು ಗಟ್ಟಿಯಾದ ರಕ್ಷಣಾ ಕವಚ ಅಥವಾ ಪದರವನ್ನು ಹೊಂದಿರುತ್ತೆ. Withstand unfavourable condition such as high temperature and low humidity. ಯಾಕೆ ಅಂದರೆ ಅದು ಹೆಚ್ಚು ಉಷ್ಣತೆ ಇದ್ದಾಗ ಅಥವಾ ಕಡಿಮೆ ಆರ್ದ್ರತೆ ಇದ್ದಾಗ, ಅಂದರೆ ನೀರಿನ ಅಂಶ ಕಡಿಮೆ ಇದ್ದಾಗ ಅದಕ್ಕೆ ಯಾವುದೇ ರೀತಿಯ ಅನಾನುಕೂಲಕರ ಪರಿಸ್ಥಿತಿ ಉಂಟಾಯಿತು ಅಂದರೆ ಅದಕ್ಕೇನೋ ತೊಂದರೆ ಆಯಿತು ಅಂತ ಅಂದಾಗ ಅದನ್ನು ಎದುರಿಸೋದಕ್ಕೋಸ್ಕರ ಪ್ರತಿ ಬೀಜವು, ಪ್ರತಿಯೊಂದು ಸ್ಪೋರ್ಸು ಸಹ ಏನು ಒಂದು ಹಾರ್ಡ್ ಪ್ರೊಟೆಕ್ಟಿವ್ ಕೋಟನ್ನು ಹೊಂದಿರುತ್ತೆ. ಅರ್ಥ ಆಯ್ತಾ? ಏನಕ್ಕೆ ಸ್ಪೋರ್ಸು ಹಾರ್ಡ್ ಪ್ರೊಟೆಕ್ಟಿವ್ ಕೋಟನ್ನು ಹೊಂದಿರುತ್ತೆ? Why the spores have hard protective coat ಅಂದರೆ because with the spores to withstand unfavourable conditions such as high temperature and low humidity. ಹೆಚ್ಚು ಉಷ್ಣತೆ ಮತ್ತು ಕಡಿಮೆ ಆರ್ದ್ರತೆ ಇದ್ದಾಗ ಅದರಿಂದ ರಕ್ಷಣೆ ಪಡೆಯೋದಕ್ಕೆ. So they can survive for a long time. ಹಾಗಾಗೇನು ಈ ರೀತಿ ಅದಕ್ಕೆ ಪ್ರೊಟೆಕ್ಷನ್ ಇರೋದ್ರಿಂದ, ಕವಚ ಇರೋದ್ರಿಂದ ಅದು ತುಂಬ ಬಹಳ ಸಮಯದವರೆಗೆ ಅದು ಬದುಕಬಲ್ಲದು. Under unfavourable conditions a spore germinates and develops into a new individual. ಈ ರೀತಿ ಅನಾನುಕೂಲ ಪರಿಸ್ಥಿತಿಯಿಂದ ದೂರ ದೊರಕಿದಾಗ ಬೀಜಕ ಮೊಳಕೆ ಒಡೆದು ಹೊಸ ಜೀವಿಯಾಗಿ ಬೆಳೆಯುತ್ತೆ. ಅರ್ಥ ಆಯ್ತಾ? ಫೇವರೇಬಲ್ ಕಂಡೀಷನ್ಸ್ ಸಿಕ್ತು ಅದಕ್ಕೆ, ಒಳ್ಳೆ ಅನುಕೂಲಕರವಾದಂಥ ಒಂದು ವಾತಾವರಣ ಸಿಕ್ತು ಅಂದರೆ spore germinates and develop into a new individuals. ಆ ಬೀಜಗಳು ಮತ್ತೆ ಮೊಳಕೆ ಒಡೆದು ಹೊಸ ಜೀವಿಗಳನ್ನು ಉಂಟು ಮಾಡುತ್ತೆ. ಅರ್ಥ ಆಯ್ತಾ? ಹೊಸ ಜೀವಿಯಾಗಿ ಬೆಳೆಯುತ್ತೆ. Plants such as moss and ferns also reproduce by means of spores.
ಆವಾಸೆ ಮತ್ತು ಜರಿ ಸಸ್ಯಗಳು, ಫರ್ನ್ ಅಂದರೆ ಜರಿ ಗಿಡಗಳಂಥ ಸಸ್ಯಗಳು ಸಹ ಬೀಜಗಳಿಂದಲೇ ಸಂತಾನೋತ್ಪತ್ತಿಯನ್ನು ಮಾಡೋದು. ಇಲ್ಲಿ ನೋಡಿ ಇದೆ reproduction through a spore formation in fern ಅಂದರೆ ಜರಿ ಗಿಡ, ಈ ಥರದನ್ನ ನೋಡಿರ್ತೀರ, ಕೊಡಗು ತುಂಬ ನೀರಿರ್ತಕ್ಕಂಥ ಸ್ಥಳಗಳಲ್ಲಿ ಈ ರೀತಿ ಗಿಡ ಇರುತ್ತೆ. ಈ ಸಸ್ಯಗಳು ಸಹ ಬೀಜಗಳಿಂದಲೇ ಸಂತಾನೋತ್ಪತ್ತಿಯನ್ನು ಮಾಡೋದು. ಇಲ್ಲಿದೆ ನೋಡಿ ಬೀಜಗಳು, ಇವುಗಳಲ್ಲಿ ಬೀಜಗಳು ಇಲ್ಲಿ ಕಾಣ್ತಿದ್ಯಾ? ಇಲ್ಲೆಲ್ಲ ಸ್ಪೋರ್ಸ್, ಈ ಬೀಜಗಳ ಮೂಲಕವೇ ತಮ್ಮ ರಿಪ್ರೊಡಕ್ಷನ್ ಸಂತಾನೋತ್ಪತ್ತಿಯನ್ನು ಮಾಡುವಂಥದ್ದು. ಅರ್ಥ ಆಯ್ತಾ? ಫರ್ನ್ಸ್ ಜರಿ ಗಿಡಗಳು ಅಂತ ಕರೀತಾರೆ. ಮಾಸ್ ಅಂದರೆ ಆವಾಸ ಸಸ್ಯಗಳು ಅಂತೇಳಿ ಕರೀತಾರೆ, ಮಾಸ್ ಆ್ಯಂಡ್ ಫರ್ನ್ಸ್ ಅಂತೇಳಿ. ಅರ್ಥ ಆಯ್ತಾ? ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೋರಿ ಸ್ಪೋರ್ ಫಾರ್ಮಿಂಗ್ ಬಾಡೀಸ್ ಅಂದರೆ ಸೋರೈ ಬೀಜಕ ಉತ್ಪತ್ತಿ ಮಾಡುವ ರಚನೆಗಳು. ಯಾವ ರೀತಿ ಬೀಜಕಗಳು ಉತ್ಪತ್ತಿ ಆಗುತ್ತೆ ಅಂದರೆ ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಇವುಗಳು ಬೀಜಗಳು, ಫರ್ನ್ಸ್ ಇಂಥ ಸಸ್ಯಗಳಲ್ಲಿ ಬೀಜಗಳು ಈ ರೀತಿ ಉತ್ಪತ್ತಿಯಾಗುತ್ತೆ ಜರಿ ಗಿಡ ಮತ್ತು ಆವಾಸ ಸಸ್ಯಗಳಲ್ಲಿ. ಆಯ್ತಾ? ಇದಿಷ್ಟು ಏಸೆಕ್ಷುವಲ್ ರಿಪ್ರೊಡಕ್ಷನ್ ಹೇಗುಂಟಾಗುತ್ತೆ, ಯಾವುದ್ಯಾವುದ್ರಲ್ಲಿ ಯಾವ ಥರ ಬಡ್ಡಿಂಗ್ ಮೂಲಕ, ಫ್ರಾಗ್ಮೆಂಟೇಷನ್ ಮೂಲಕ ಆ್ಯಂಡ್ ಕಟಿಂಗ್ ಮೂಲಕ, ಇದಿಷ್ಟು ಏಸೆಕ್ಷುವಲ್ ರಿಪ್ರೊಡಕ್ಷನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನು. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಸೆಕ್ಷುವಲ್ ರಿಪ್ರೊಡಕ್ಷನ್ ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಅಂದರೆ ಈ ಆಡಿಯೋನ ಕೇಳಿಸ್ಕೊಂಡು 2-3 ಟೈಮ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಇಂಪಾರ್ಟೆಂಟ್ ಬಂದರೆ ಅಂಡರ್ಲೈನ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡಿ. ಆ್ಯಂಡ್ ಸೈನ್ಸಲ್ಲಿ ಕೆಲವೊಂದು ತುಂಬ line to line text book question and answers, twisted application level question answers ಬೇಕು ಅಂದರೆ ನಮ್ಮದೇ ಇನ್ನೊಂದು ಚಾನಲ್ಲು ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ ಇದೆ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೇಳಿ, ಪ್ರತಿಯೊಂದು ಲೈನ್ ಟು ಲೈನ್ ಕ್ವಶನ್ ಮಾಡಿ ಆನ್ಸರ್ ಮಾಡಿರ್ತಕ್ಕಂಥದ್ದು ನಿಮಗೆ ಸಿಗುತ್ತೆ. ಆ್ಯಂಡ್ ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, because ಅವ್ರಿಗೆ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈಸಿಯಾಗಿ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಅವ್ರು ಕನ್ನಡ ಮೀಡಿಯಮು, ಇಂಗ್ಲೀಷ್ ಮೀಡಿಯಮು ಯಾರಾದರೂ ಆಗಲಿ ಒಂದ್ಸಲ ಕನ್ನಡದಲ್ಲಿ ನಮ್ಮ ಮಾತೃಭಾಷೆಯಲ್ಲಿ ಕೇಳಿದ್ರೆ ಸೈನ್ಸು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅರ್ಥ ಆದರೆ ಸೈನ್ಸ್ ಏನು ಟಫ್ ಅಲ್ಲ, ಓಕೆನಾ? ಹಾಗಾಗಿ so okay my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಸೆಕ್ಷುವಲ್ ರಿಪ್ರೊಡಕ್ಷನ್ ಬಗ್ಗೆ ಡಿಸ್ಕಸ್ ಮಾಡೋಣ. ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ. Define algae. Algae ಅಂದರೆ ಏನು? Green patches in ponds or other stagnant water bodies ಇದೆ, ಅಥವಾ when what ಇದು. Okay, what is fragmentation? Fragmentation ಅಂದರೆ ಏನು?
Draw a neat label diagram of fragmentation in Spirogyra and algae. Define spore. Give examples. Spores ಅಂದರೆ ಏನು? Define spore and explain spore formation, where the spore found. Give example. Where the spore found. Give example. ಎಲ್ಲಿ ಕಂಡುಬರುತ್ತೆ ಸ್ಪೋರ್ಸು, ಅದಕ್ಕೆ ಎಕ್ಸಾಂಪಲ್ ಫಂಗೈ ಅದನ್ನೇ ಬರೀರಿ. Name the type of reproduction in spores. ಸ್ಪೋರ್ಸ್ದು ಯಾವ ರೀತಿಯಾದ ರಿಪ್ರೊಡಕ್ಷನ್ ಅಂತ ಬರೀಬೇಕು, asexual reproduction. And why the spores contain a protective hard protective coat. Spores ಯಾಕೆ ಹಾರ್ಡ್ ಪ್ರೊಟೆಕ್ಟಿವ್ ಕೋಟನ್ನು ಹೊಂದಿರುತ್ತೆ, ಅವಾಗಲೇ ಎಕ್ಸ್ಪ್ಲೈನ್ ಮಾಡಿ ಅದು ಬರೀರಿ. And how the spores are survive long times, ಹೇಗೆ ಲಾಂಗ್ ಟೈಮ್ ಇರುತ್ತೆ ಸ್ಪೋರ್ಸು ಅದನ್ನು ಬರೀರಿ. And how the spores are reproduce in moss and ferns. Ferns ಮತ್ತು ಮಾಸಲ್ಲಿ ಸ್ಪೋರ್ಸ್ ಹೇಗೆ ರಿಪ್ರೊಡ್ಯೂಸ್ ಆಗುತ್ತೆ ಅದನ್ನು ಬರೀರಿ. ಅಂಡರ್ the favourable conditions ಇಲ್ಲಿಂದ ತೊಗೋಬೇಕಾಗುತ್ತೆ ನೀವು ಸ್ಪೋರ್ಸ್ ಹೇಗೆ ರಿಪ್ರೊಡ್ಯೂಸ್ ಮಾಡುತ್ತೆ ಫರ್ನ್ಸು ಅಂತ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಓಕೆ my student, ನೀವೇ ಆನ್ಸರ್ ಮಾಡಬೇಕು. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಈ ಎಲ್ಲ ಹೋಮ್ವರ್ಕ್ ಕ್ವಶನ್ಸ್ನ ಅಡಿಷನ್ ಕ್ವಶನ್ಸ್ ಆಗಿ ಬರೆದಿಟ್ಕೊಂಡು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಆದಮೇಲೆ ಇದನ್ನು ಸಹ ಜೊತೆ ಬರೆದಿಟ್ಕೊಳ್ಳಿ. ನಿಮ್ಮ ಯೂನಿಟ್ ಟೆಸ್ಟ್ಗಳಿಗೆ, ನಿಮ್ಮ ಸ್ಕೂಲಲ್ಲಿ ಮಾಡ್ತಕ್ಕಂತಹ ಮಿಡ್ ಟರ್ಮ್ ಟೆಸ್ಟ್ಗಳಿಗೆಲ್ಲ ಈ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನ ಕೇಳಿದಾಗ ಇದೆಲ್ಲ ಯೂಸ್ ಆಗುತ್ತೆ. Okay my dear student, thank you. Playlist check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ.